हेलो <tutly> ಒಂದು ನಿಮಿಷ ಒಂದು ಸ್ವಲ್ಪ ತಗೊಂಡ್ಬಿಡ್ತೀವಿ ಮಾತಾಡ್ತಾ ಇದಾರೆ ಸರ್ ಅಲ್ಲ ನಿಮಗೆ ಯಾರ ಕಡೆಯಿಂದ ಮಾಹಿತಿ ಬಂತು ಅಂತ ಕೇಳ್ತಾರೆ ಒಂದು ಎರಡು ನಿಮಿಷ ಕಾರ್ ಓಲರ್ ಕಾರ್ ಬರುತ್ತೆ ಸರ್ ನಿಂತಿದೆ ಹಾ <muchas> ಮಾಡ್ತೇನೆ ಸರ್ ನಿಮಗೆ ಫಸ್ಟ್ ಮಾಹಿತಿ ಯಾರಿಗೂ ಅದ್ರ ಬಗ್ಗೆ ಒಂದಷ್ಟು ಒಂದೇ ಸರ್ ಓಕೆ ಬಂದಿದ್ದೀವಿ ಜಸ್ಟ್ ಒಂದು ಫ್ಯೂ ಮಿನಿಟ್ಸ್ ಒಂದೆರಡು ನಿಮಿಷ ನಾವು ಅದು ಮಾತಾಡ್ಕೊಂಡು ಹೋಗ್ತೀವಿ ಅಷ್ಟೇ ಇನ್ಫಾರ್ಮೇಷನ್ ಬಂದಿದ್ದೆ ಇವಾಗ ಕಸ್ಟಡಿಗೆ ಇವಾಗ ಬಂದಿರೋದ್ರಿಂದ ಏನು ಇನ್ಫಾರ್ಮೇಷನ್ ಅಂತ ಒಂದು ಇಂಟಿಮೇಟ್ ಮಾಡೋದೇ ಇವಾಗ ನಿಮ್ಮ ಡ್ಯೂಟಿ ಅಲ್ವಾ ಸೊ ಬಂದಿದ್ದೀವಿ ಏನಂತ ಸ್ವಲ್ಪ ಹೇಳಿದ್ರೆ ನಾವು ಬಂದು ಹೋಗ್ತೀವಿ ಅಷ್ಟೇ ಬರ್ತೀರಿ ಕ್ಯಾಮ್ರಾ ಇಲ್ಲಿ ಹಾಕೊಂಡ್ರಿ ಹೀಗೆ ಲೋ ಇದ್ದಾನ ಅದು ಸರಿ ಸರಿ ಡಿ ಜಿ ಪಿ ಗಿರೀಶ್ ಅವರು ಇದ್ದಾರೆ ಯಾರಿದ್ದಾರೆ ಅವ್ರು ಬಂದಿದ್ದಾರೆ